ನಾನು ಎಲ್ಲ ನಾಯಕರು, ನಿರ್ದೇಶಕರೆಲ್ಲರೂ ಸೇರಿ ನನಗೆ ಜವಾಬ್ದಾರಿಯನ್ನು ಕೊಟ್ಟ ನಂತರ ಸಾಕಷ್ಟು ವಿಚಾರಗಳನ್ನು ಚರ್ಚೆಯನ್ನು ಮಾಡಿದ್ದೇವೆ. ಆ ಚರ್ಚೆಯ ಜೊತೆಗೆ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಸಮಸ್ಯೆಗಳನ್ನು ಆಲಿಸಬೇಕು ಅಂತ ನಮ್ಮೆಲ್ಲ ನಿರ್ದೇಶಕರ ಜೊತೆ ಇವತ್ತು ಶಾಸಕರ ನೇತೃತ್ವದಲ್ಲಿ ನಾವು ಸೇರಿದ್ದೇವೆ. ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ಸಂಪೂರ್ಣವಾಗಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ರೈತರ ಉಳಿವಿಗಾಗಿ, ಹಾಲು ಉತ್ಪಾದಕರಿಗೆ ನ್ಯಾಯ ಒದಗಿಸುವ ದೃಷ್ಟಿಯಿಂದ ಮತ್ತು ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಡಬೇಕಾದಂಥ ದೃಷ್ಟಿಯಿಂದ ಅನೇಕ ಬದಲಾವಣೆಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಸರ್ಕಾರದ ಸಹಕಾರ ಕೂಡ ಬೇಕು, ಜೊತೆಗೆ ಕೆಎಂಎಫ್ನ ಅನುಮತಿ ಕೂಡ ಬೇಕು. ಇದನ್ನೆಲ್ಲವನ್ನು ಕೂಡ ಚರ್ಚೆ ಮಾಡಿ ನಾವು ಅನುಷ್ಠಾನವನ್ನು ಮಾಡ್ತೇವೆ.
ಸರ್, ಈಗ ಫೀಡು ಸರಿಯಾದ ಗುಣಮಟ್ಟ ರೀತಿಯಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥ ರೈತರ ಆರೋಪ ಕೂಡ ಸಾಕಷ್ಟು ಇದೆ.
ಅದು ಫೀಡ್ಸು ಸಂಪೂರ್ಣವಾಗಿ ಕೆಎಂಎಫ್ ಕಡೆಯಿಂದ ಬರ್ತಾ ಇದೆ. ಸೊ ಅದು ಮಿಕ್ಸ್ಚರ್ಸು ಕೆಲವು ಪ್ಲಾಂಟ್ಗಳಲ್ಲಿ ಬೇರೆ ಬೇರೆ ತರ ಇದೆ ಅಂತ ಹೇಳಿ ವರದಿಗಳನ್ನ ರೈತರು ತಿಳಿಸಿದ್ದಾರೆ, ಉತ್ಪಾದಕರು. ಸೊ ಅದಕ್ಕೆ ಯಾವ ರೀತಿಯಾಗಿ ನಾವು ಮುಂದಕ್ಕೆ ಸರಿಪಡಿಸಬೇಕು ಅನ್ನೋದನ್ನ ಕೆಎಂಎಫ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಅವರೆಲ್ಲರ ತಜ್ಞರು ಯಾರು ಫೀಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ಅಲ್ಲಿ ಸೈಂಟಿಸ್ಟ್ ಏನಿದ್ದಾರೆ, ಅವರೆಲ್ಲರ ಹತ್ರನೂ ಮಾತನಾಡಿ ಉತ್ತಮ ಗುಣಮಟ್ಟ ಕಾಪಾಡಲಿಕ್ಕೆ, ಇಡೀ ರಾಜ್ಯದಲ್ಲಿ ಒಂದೇ ತರದ ಗುಣಮಟ್ಟವನ್ನು ಕೊಡಲಿಕ್ಕೆ, ಹಾಲು ಉತ್ಪತ್ತಿ ಜಾಸ್ತಿ ಮಾಡಲಿಕ್ಕೆ ಏನ್ ಮಾಡಬೇಕು ತೀರ್ಮಾನವನ್ನು ಮಾಡ್ತಾರೆ.
ಸರ್, ಈಗ ಮೇಕೆದಾಟು ಯೋಜನೆ ಬಗ್ಗೆ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ ಶಕ್ತಿ ಇದ್ರೆ ತಮಿಳುನಾಡು ಸರ್ ಮೈತ್ರಿ ಪಕ್ಷ ಒಪ್ಪಿಸ್ಲಿ, ಒಪ್ಪಿಸಿದ್ರೆ ನಾವು ಪ್ರಧಾನಮಂತ್ರಿ 5 ನಿಮಿಷದಲ್ಲಿ ಅನುಮೋದನೆ ಕೊಡಿಸ್ತೀವಿ ಅಂತ.
ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದರು. ಜೊತೆಗೆ ಚುನಾವಣಾ ಸಂದರ್ಭದಲ್ಲಿ ನನ್ನನ್ನು ಗೆಲ್ಸಿದ್ರೆ ನಾನು 10 ನಿಮಿಷದಲ್ಲಿ ತರ್ತೀನಿ, ಅನುಮತಿ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಕೇಂದ್ರ ಸಚಿವರಾಗಿದ್ದಾರೆ. ಅವರ ಜವಾಬ್ದಾರಿ ಅನುಮತಿಯನ್ನ ಕೊಡ್ಸೋದು. ಕೋಳಿ ಕೇಳಿ ಮಣ್ಣು ಸರಿಬೇಕಾಗಿಲ್ಲ ಅಂತ ಹೇಳಿ ಮಂಡ್ಯ ಕಡೆ ಹೇಳ್ತಾರೆ, ನಮ್ ಕಡೆನೂ ಹೊಸ ಅಲ್ಲಲ್ಲ ಹೇಳ್ತಾರೆ. ಅದನ್ನ ಕುಮಾರಸ್ವಾಮಿ ಅವ್ರಿಗೆ ಹೇಳಿ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ವಿಚಾರಗಳು ಕಾಂಗ್ರೆಸ್ ಪಕ್ಷದ ಮುಂದೆ ಇಲ್ಲ. ಆ ಬರುವಂತ ಸಂದರ್ಭದಲ್ಲಿ ಅದು ಚರ್ಚೆಗೆ ಬರುತ್ತೆ ಹೊರತು ಬೇರೆ ಈಗ ಯಾರು ಕೂಡ ನಮ್ಮ ಎಐಸಿಸಿ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಎಐಸಿಸಿ ಅಧ್ಯಕ್ಷರಿದ್ದಾರೆ. ಅವರ ನೇತೃತ್ವದಲ್ಲಿ ಇಡೀ ದೇಶ ಕಾಂಗ್ರೆಸ್ ಪಕ್ಷವನ್ನ ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನೇ ತೀರ್ಮಾನ ಅಂದ್ರೂ ಕೂಡ ಎಐಸಿಸಿ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಹೊರತು ನನ್ನ ಮಧ್ಯೆ ಆಗಲಿ, ರಾಜ್ಯದಲ್ಲಿರೋ ಮಧ್ಯೆ ಆಗಲಿ ಆಗೋದಿಲ್ಲ. ಸದ್ಯಕ್ಕೆ ಸೀಟು ಖಾಲಿ ಇದೆ.
ನವೆಂಬರ್.